ನನ್ನ ಹೃದಯ ಯಾವ ಸಾಮ್ರಾಜ್ಯವೂ ಅಲ್ಲ, ದೊಡ್ಡ ಕನಸುಗಳ ಕೋಟೆಗಳೂ ಇರಲಿಲ್ಲ. ಸಾಮಾನ್ಯ ಹುಡುಗ ನಾನು. ಸರಳ ಜೀವನ. ದಿನವೂ ಒಂದೇ ಕೆಲಸ, ಒಂದೇ ದಾರಿ, ಒಂದೇ ನಿಶ್ಶಬ್ದ. ಆದರೆ ಆ ನಿಶ್ಶಬ್ದದ ಮಧ್ಯೆ ಒಮ್ಮೆ ಅವಳು ಬಂದಳು. ಅವಳು ಬಂದದ್ದು ಅರಮನೆಗಲ್ಲ, ನನ್ನ ಹೃದಯದ ಬಾಗಿಲಿಗೆ. ಅವಳು ರಾಣಿ ಆಗಲಿಲ್ಲ, ಆದರೆ ರಾಯಭಾರಿಯಾಗಿ ನನ್ನ ಮನಸ್ಸಿನ ಒಳಗೆ ಪ್ರವೇಶಿಸಿದಳು. ಮಾತುಗಳ ಮೂಲಕ ಅಲ್ಲ, ನಗುವಿನ ಮೂಲಕ. ನನ್ನ ಬದುಕು ಯಾವ ಕಚೇರಿಯೂ ಅಲ್ಲ, ಯೋಜನೆಗಳ ಪಟ್ಟಿಯಿಲ್ಲ, ಗುರಿಗಳ ಫೈಲ್‌ಗಳಿಲ್ಲ. ಆದರೆ ಅವಳು ರೂವಾರಿಯಾಗಿ ನನ್ನ ದಿನಚರಿಯನ್ನು ಬದಲಾಯಿಸಿದಳು. "ನೀನು ಮಾಡಬಲ್ಲೆ" ಅನ್ನೋ ಒಂದು ಮಾತು ನನ್ನೊಳಗೆ ಹೊಸ ಉತ್ಸಾಹವನ್ನು ಮೂಡಿಸಿತು. ನನಗೆ ಜೀವನದ ಬದಲಾವಣೆಗಳು ಹೊಸದಲ್ಲ. ನಿರಾಸೆಗಳು, ವಿಫಲತೆಗಳು, ಏಕಾಂತ ಎಲ್ಲವೂ ನನಗೆ ಪರಿಚಿತ. ಆದರೆ ಅವಳು ಕೇಳಲು ಆರಂಭಿಸಿದಾಗ ನನ್ನ ನೋವುಗಳು ಭಾರವಾಗಿರಲಿಲ್ಲ. ಅವಳು ತೀರ್ಪು ಕೊಡಲಿಲ್ಲ, ಕೇವಲ ಜೊತೆಯಾಗಿದ್ದಳು. ನಾನು ಕಂಡ ಹೊಸ ಭರವಸೆಗಳಿಗೆ ಅವಳೇ ತಯಾರಿ. ಅವಳ ನಂಬಿಕೆಯಿಂದ ನನ್ನ ಕನಸುಗಳಿಗೆ ರೆಕ್ಕೆಗಳು ಮೂಡಿದವು. ಒಂದು ದಿನ ನಾನು ಅವಳಿಗೆ ಹೇಳಿದೆ, "ನನ್ನ ಹೃದಯ ಸಾಮ್ರಾಜ್ಯವಲ್ಲ, ಆದರೂ ನೀನೇ ರಾಯಭಾರಿ. ನನ್ನ ಬದುಕು ಕಚೇರಿಯಲ್ಲ, ಆದರೂ ನೀನೇ ರೂವಾರಿ. ನನ್ನ ಭರವಸೆಗಳಿಗೆ ನೀನೇ ಕಾರಣ. ಬದುಕಿನ ಬದಲಾವಣೆಗಳನ್ನು ನೀಗಿಸಿದ ನಿನಗೆ ನಾನು ಎಂದಿಗೂ ಆಭಾರಿ." ಅವಳು ಆ ಮಾತಿಗೆ ನಕ್ಕಿದಳು. ಆ ನಗುವಿನಲ್ಲಿ ನನಗೆ ಒಂದು ಹೊಸ ಲೋಕ ಸಿಕ್ಕಿತು.